ಧಾರವಾಡದಲ್ಲಿ ನಡೆದೇ ಬಿಡ್ತು ಮತ್ತೊಂದು ಮರ್ಯಾದೆ ಹತ್ಯೆ. 7 ತಿಂಗಳು ಗರ್ಭಿಣಿ ಅಂತ ನೋಡದೆ ಹಲ್ಲೆ ಮಾಡಿದ ಸ್ವಂತ ತಂದೆ. ದಲಿತ ಯುವಕನನ್ನು ಪ್ರೀತಿಸಿ ಮದುವೆಯಾಗಿದ್ದ ಕಾರಣಕ್ಕೆ ಸ್ವಂತ ಮಗಳನ್ನೇ ಕೊಂದ ಪಾಪಿ ತಂದೆ. ಧಾರವಾಡ ಜಿಲ್ಲೆಯ hubballi ತಾಲೂಕಿನ ಇನಾಂ ವೀರಾಪುರ ಗ್ರಾಮದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದೇ ಹೋಗಿದೆ. ಅಂತರ್ಜಾತಿ ವಿವಾಹಕ್ಕೆಂದೇ ಹೆತ್ತ ತಂದೆಯೇ ಮಗಳನ್ನ ಭೀಕರವಾಗಿ ಕೊಲೆ ಮಾಡಿ ಹತ್ಯೆ ಮಾಡಿದ್ದಾನೆ.
ಬಂದು ಹೊಡೆದಾರ್ರಿ. ನಾವು ಹುಬ್ಳಿಗೆ ಹೋದವ್ರು ಗೊತ್ತಿಲ್ಲ, ನಮ್ಮ ಮನೆಯವ್ರು ಬಿಡಿಸ್ಕೊಳಕ್ಕೆ ಹೋದ್ರೂ ಹೊಡೆದಾರ. ಮತ್ತೇನು
ಹುಡುಗಿ ನಿಮ್ಗೆ ಏನಾಗಬೇಕು?
ಹುಡುಗಿ ಮೈದ್ನನ ಸೊಸೆ ರೀ, ಅದು ಸೊಸೆ ಆಗ್ಬೇಕು.
ಈ ಗರ್ಭಿಣಿ ಹೆಂಗ್ಸ್ ಮೇಲೆ ಹಲ್ಲೆ ಮಾಡಿದವ್ರು ಯಾರು? ಮಹಿಳೆ ಮೇಲೆ, ಗರ್ಭಿಣಿ.
ಅವ್ರ ಮನೆ ಅನ್ನಾರ ರೀ.
ಅವ್ರಿಗೆ, ಆ ಹೆಣ್ಮಕ್ಳಿಗೆ ಏನಾಗ್ಬೇಕು ರೀ?
ಅವ್ರ ಮನೆ ತಂದೆ, ಅಣ್ಣ ತಮ್ಮರು, ಅಣ್ಣ ತಮ್ಮರು.
ಸ್ವಂತ ಅಣ್ಣ ತಮ್ಮನ ಹಲ್ಲೆ ಮಾಡ್ಯಾರ.
ಹಾಂ, ಅವ್ರು ಯಾರು ಇನ್ನೂ ಗೊತ್ತಿಲ್ಲ ರೀ. ಒಬ್ರು ಈರಂಗೌಡ್ರು ಅನ್ನೋದು ಗೊತ್ತು ನಮ್ಗೆ ಅಷ್ಟೇ ರೀ.
ನಿಮ್ಮ ಮಗ ಎಲ್ಲದಾನ?
ಅವನ್ನ ಕುಡಿಯೋ ಬೆನ್ನ ತೊಗೊಂಡು ಹೋಗ್ಯಾರಂತ್ರಿ. ಅವ್ರು ಎಲ್ಲಿ ಅದಾರ ಗೊತ್ತಿಲ್ಲ ನಮಗೂ, ಇನ್ನೂ ಮಟ್ಟ ಫೋನಿಗೆ ಸಿಕ್ಕಿಲ್ಲ ರೀ ಅವರು.
ಇನ್ನೂವರೆಗೆ ಕಾಲು ಸಿಕ್ಕಿಲ್ಲ.
ಯಾವ ಊರು ಮೇಡಮ್?
ಯಾವ ಊರ್ನಾಗ ಆಗಿತ್ತು ಮೇಡಮ್?
ಊರು
ಇನಾಮ್ ವೀರಾಪುರ.
ಎಲ್ಲಿ?
ಮಲ್ಕಾಪುರ.
ಇನಾಮ್ ವೀರಾಪುರ ರೀ.
ಇನಾಮ ಇರಾಪುರ.
ಎದ್ರ ಸಂಬಂಧ ಆಗಿತ್ತು ರೀ?
ಆ ಹುಡುಗ love ಮಾಡಿ ಮದ್ವೆ ಮಾಡ್ಕೊಂಡಾನ ರೀ ಆ ಹುಡುಗಿನ.
ಇನಾಂ ವೀರಾಪುರ ಗ್ರಾಮದ ವಿವೇಕಾನಂದ ಮತ್ತು ಅದೇ ಗ್ರಾಮದ ಮಾನ್ಯ ಅನೇಕ ವರ್ಷಗಳ ಕಾಲ ಪ್ರೀತಿಸುತ್ತಿದ್ರು. ಮಾನ್ಯ ವರೂರು ಖಾಸಗಿ ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಿದ್ದ ಸಮಯದಲ್ಲಿ ವಿವೇಕಾನಂದ hubballi ಖಾಸಗಿ ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಿದ್ದ. ಇಬ್ಬರಿಗೂ ಮೊದಲು ಪರಿಚಯವಿತ್ತು. ಆದ್ರೆ ಡಿಗ್ರಿ ಓದುವಾಗ ಇನ್ಸ್ಟಾಗ್ರಾಂನಲ್ಲಿ ಮೆಸೇಜ್ ಮಾಡುತ್ತಾ ಇಬ್ಬರ ನಡುವೆ ಪ್ರೀತಿ ಹುಟ್ಟಿತ್ತು. ಇಬ್ಬರು ಪ್ರೀತಿಸುತ್ತಿದ್ದ ವಿಚಾರ ಎರಡು ಮನೆಯವರಿಗೆ ಗೊತ್ತಾಗಿತ್ತು. ಯುವತಿ ಲಿಂಗಾಯತ ಸಮಾಜದವಳಾಗಿದ್ದರೆ ವಿವೇಕಾನಂದ ದಲಿತ ಸಮುದಾಯಕ್ಕೆ ಸೇರಿದ್ದ. ಹೀಗಾಗಿ ಯುವತಿ ಮನೆಯವರ ಮದುವೆಗೆ ವಿರೋಧ ಮಾಡಿದ್ದರು. ಆದ್ರೆ ಯುವತಿ ಯಾವುದೇ ಕಾರಣಕ್ಕೂ ವಿವೇಕಾನಂದನ ಬಿಟ್ಟು ಬದುಕೋದಿಲ್ಲ ಎಂದು ಹಠ ಹಿಡಿದಿದ್ದಳು. ಧಾರವಾಡದಲ್ಲಿ ಕೋಚಿಂಗ್ಗೆ ಹೋಗಿದ್ದ ವಿವೇಕಾನಂದನ ಬಳಿ ಹೋಗಿ ಮದುವೆಯಾಗದೇ ಇದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೇಳಿದ್ದಳು. ಹೀಗಾಗಿ ವಿವೇಕಾನಂದ ಆಕೆ ಜೊತೆ ಕಳೆದ ಜೂನ್ 19ರಂದು ಹುಬ್ಬಳ್ಳಿಯಲ್ಲಿ register ವಿವಾಹವಾಗಿದ್ದ.
ಇತ್ತು ಯಾವಾಗ ಮದುವೆ?
ಅದು A to Z ನೀನೇ ಹೇಳ್ಬೇಕಣ್ಣ ಈಗ ನಮ್ಗೆ.
ಅದೇ ಸರ್, ಅವರು ಕಾಲೇಜಿಂದ love ಮಾಡ್ತಿದ್ರು ಸರ್. ಸೊ ಮನ್ಯಾಗ ಒಂದಿಷ್ಟು ದಿನ ಹಂಗೆ ಗೊತ್ತಿಲ್ಲಂಗೆ ಮಾಡಿದ್ರು. ಆಮೇಲೆ ಮನ್ಯಾಗ ಗೊತ್ತು, ಎರಡು ಫ್ಯಾಮ್ಲಿ ಗೊತ್ತಾಯ್ತು ಸರ್. ಎರಡು ನಮ್ಮ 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 ಮಾವಾರ ಅದಾರಲ್ಲ, ಬೇಡ ನಾವು ಕೆಳಜಾತಿಯವ್ರು ಇದೀವಿ, ಹರಿಜನ್ರು ಇದೀವಿ, ಅವರು ಸ್ವಲ್ಪ ಶ್ರೀಮಂತ್ರು ಅದಾರ, ಬೇಡ ಅಂತೇಳಿ ಅವ್ರ ಮನೆಗೆ ನಮ್ಮ ಮಾವನ ಖುದ್ದಾಗಿ ಹೋಗಿ ಬೇಡ ಸರ, ಬೇಡ ರೀ, ಈ ಥರ ಮಾಡಾಕ್ತಾರೆ ಹುಡುಗರು, ಬಿಡಿಸ್ಬಿಡೋಣ ಅಂತಂದ್ರೆ ನಮ್ಮ ಅಳಿಯನೂ ಅದಕ್ಕಾಗಿ ನಾವು ಹಾಸ್ಟೆಲ್ಗೆ ಇಟ್ವಿ ಸರ್, ಧಾರವಾಡನ್ಯಾಗ ಹಾಸ್ಟೆಲ್ ಇದೆ.
ಕ್ಯಾಮ್ರಾ ನೋಡೋಣ.
ಆದ್ರೆ ಆ ಹುಡುಗಿ ಬಿಡಲಿಲ್ಲ.
ಸಂಜೆ 6 ಗಂಟೆ ಸುಮಾರಿಗೆ hubballi ಗ್ರಾಮೀಣ police ಠಾಣಾ ಸರಹದ್ನಲ್ಲಿರುವಂತಹ ಇನಾಮ್ ವೀರಾಪುರ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಮಾನ್ಯ ಅಂತ ಒಂದು ಹುಡುಗಿ ಸೇರಿದಂತೆ ಇನ್ನೂ ಕೆಲವರಿಗೆ ಮಾನ್ಯರ ತಂದೆ ಮತ್ತು ಅವರ ಮನೆ ಕಡೆಯವರು ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಆ ಹುಡುಗಿ ಸುಮಾರು 20 ವರ್ಷ ವಯಸ್ಸಿದೆ. ಆಕೆಗೆ ಸುಮಾರು 6-7 ತಿಂಗಳ ಹಿಂದೆ ಅಂದರೆ ಮೇ 2025ರಲ್ಲಿ ಅದೇ ಗ್ರಾಮದ ಒಬ್ಬ ಹುಡುಗನ ಜೊತೆ ಮದುವೆ ಆಗಿತ್ತು. ಗಂಡನ ಮನೆಯಲ್ಲೇ ಆಕೆ ವಾಸ ಮಾಡ್ತಾಯಿದ್ಲು. ಆ ಹಲ್ಲೆ ಆದ ನಂತರ ಹುಬ್ಬಳ್ಳಿಯಲ್ಲಿರುವಂಥ ವಿವೇಕಾನಂದ ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ತೊಗೊಂಬಂದಾಗ ಸಂಜೆ ರಾತ್ರಿ 9:15ಕ್ಕೆ ಆಕೆ ಪ್ರಾಣ ಹೋಗಿದೆ. ಅದಾದಮೇಲೆ ಕಿಮ್ಸಿಗೆ ಬಾಡಿ ಶಿಫ್ಟ್ ಮಾಡಿದ್ದಾರೆ. Hubballi ಗ್ರಾಮೀಣ police ಠಾಣೆಯಲ್ಲಿ ನಮ್ಮ SP ಅವರು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತು ಈಗಾಗಲೇ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರೋ ಒಟ್ಟು 3 ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಭಾಳಷ್ಟು ಜನರನ್ನು ಅರೆಸ್ಟ್ ಮಾಡುವಂಥ ಪ್ರೋಸೆಸ್ಸಲ್ಲಿದ್ದಾರೆ.
register ವಿವಾಹದ ನಂತರ ಪೊಲೀಸರು ಎರಡೂ ಕುಟುಂಬಗಳನ್ನ ಕರೆದು ರಾಜಿ ಪಂಚಾಯಿತಿ ಮಾಡಿದರು. ಆ ಬಳಿಕ ಮಾನ್ಯ ಮತ್ತು ವಿವೇಕಾನಂದ ಊರು ಬಿಟ್ಟು ಹೋಗಿ ಹಾವೇರಿಯಲ್ಲಿ ವಾಸವಾಗಿದ್ರು. ಈ ನಡುವೆ ಮಾನ್ಯ ಗರ್ಭಿಣಿ ಕೂಡ ಆಗಿದ್ದಳು. 7 ತಿಂಗಳ ಬಳಿಕ ಎಲ್ಲ ಸರಿ ಹೋಗಿರಬಹುದು ಅಂದುಕೊಂಡ ಅವರು ಡಿಸೆಂಬರ್ 8ರಂದು ಇಬ್ಬರು ಸ್ವಗ್ರಾಮಕ್ಕೆ ವಾಪಸ್ ಆಗಿದ್ದಾರೆ. ಆದರೆ ಮತ್ತೆ ಕಿರಿಕ್ ಶುರುವಾಗಿ ಗ್ರಾಮೀಣ ಠಾಣೆ ಪೊಲೀಸರು ಎರಡೂ ಕಡೆಯವರನ್ನ ಕರೆಸಿ ರಾಜಿ ಸಂಧಾನ ಮಾಡಿಸಿದ್ದಾರೆ. ಆದರೆ ಇದಾದ 2 ವಾರಕ್ಕೆ ನಡೆಯಬಾರದು ನಡೆದೇ ಹೋಗಿದೆ. ಭಾನುವಾರ ಸಂಜೆ ವಿವೇಕಾನಂದನ ಮನೆ ಮೇಲೆ ದಾಳಿ ಮಾಡಿದ ಮಾನ್ಯ ತಂದೆ ಪ್ರಕಾಶ್ ಪಾಟೀಲ್ ಮತ್ತು ಸಂಬಂಧಿಗಳು ಮಾನ್ಯ ಮತ್ತು ಮನೆಯಲ್ಲಿದ್ದ ಆಕೆಯ ಅತ್ತೆ ಸೇರಿದಂತೆ ಮೂವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮಾನ್ಯಾಳಿಗೆ ಪೈಪ್ ಮತ್ತು ಗುದಲಿಯಿಂದ ಪ್ರಕಾಶ್ ಗೌಡ ಹಲ್ಲೆ ಮಾಡಿದ್ದಾನೆ.
ನಂತರ ಮಾನ್ಯಾಳನ್ನು hubballi ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಾನ್ಯ ಇಹಲೋಕ ತ್ಯಜಿಸಿದ್ದಾಳೆ. ಇತ್ತ ಮಾನ್ಯಾಳ ಅತ್ತೆ ಮಾವ ಸೇರಿ ಮೂವರು hubballi ಕಿಮ್ಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಮಾಹಿತಿ ತಿಳಿಯುತ್ತಿದ್ದಂತೆ ಧಾರವಾಡ ಎಸ್ಪಿ ಗುಂಜನ್ ಆರ್ಯ hubballi ಖಾಸಗಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಮಾನ್ಯಾಳ ಕೊಲೆಗೆ ಸಂಬಂಧಿಸಿದಂತೆ hubballi ಗ್ರಾಮೀಣ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮಾನ್ಯಾಳ ತಂದೆ ಪ್ರಕಾಶ್ ಗೌಡ ಪಾಟೀಲ್ ಸೇರಿದಂತೆ ಮೂವರನ್ನು ಬಂಧಿಸಿದ್ದಾರೆ. ಆದರೆ ಪ್ರೀತಿಸಿ ಮದುವೆಯಾಗಿ ತನ್ನ ಪಾಡಿಗೆ ತಾನು ಜೀವನ ಕಟ್ಟಿಕೊಂಡಿದ್ದ ಮಗಳನ್ನು ಸ್ವಂತ ತಂದೆಯೇ ಮರ್ಯಾದೆ ಹತ್ಯೆ ಮಾಡಿದ್ದು ಮಾತ್ರ ದುರ್ದೈವದ ಸಂಗತಿಯಾಗಿದೆ. Bureau report, UK19 News, Dharwad.
ಮಾನ್ಯದು condition ಭಾಳ ಸೀರಿಯಸ್ ಇದೆ ಸದ್ಯಕ್ಕೆ. ಅದು ಹಾಸ್ಪಿಟಲ್ಸ್ ಅವರು ಹೇಳಿ, ಅಂದರೆ ನಾನು ಎಕ್ಸ್ಪರ್ಟ್ ಅಲ್ಲ.
ಡೆತ್ ಆಗಿದೆ ಅಂತ ನೋವು.
ಹಾಂ, ಈಗ ಡಿಕ್ಲೇರ್ ಮಾಡ್ತಾ ಇದ್ದಾರೆ ಅವರು, ಬಟ್ ಅವ್ರ ಕಡೆಯಿಂದ ಡಿಕ್ಲೇರ್ ಆಗಲಿ.
ಏನು ಇಂಟರ್ ಕಾಸ್ಟ್ marriage ಸಂಬಂಧ ಈ ಥರ ಇದೆನಾ ಸರ್?
ಸರ್, ಈಗ ಯಾವ ಇದರಲ್ಲಿ
ಏನು ದ್ವೇಷ ಆಯಿತು?
ಮರ್ಯಾದೆ ಹತ್ಯೆ ಅಂತ ಅನ್ಬೋದು ಹೆಂಗೆ ಸರ್?
ನಾವೇ ಅದು ಸದ್ಯಕ್ಕೆ ನಾವೇ ತನಿಖೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮತ್ತು ತಮ್ಮ ಕಡೆ ಮಾಧ್ಯಮ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ, ನಾವು ಮೂರು ಜನ ಇಲ್ಲಿ ಆರೋಪಿಗಳು ಇದ್ದಾರೆ, ಪ್ರಕಾಶ್, ವೀರನ್ ಮತ್ತು ಅರುಣ್. ಅದು ಮೂರು ಜನಗೆ ನಾವೇ ವಶಕ್ಕೆ ಪಡೆದಿದ್ದೀವಿ. ಮತ್ತು ಈಗ ನಮ್ಮದು FIR register ಆಗ್ತಾ ಇದೆ ಸ್ಟೇಷನಲ್ಲಿ.
ಸರ್, ಹಿಂದೂ police ಸ್ಟೇಷನ್ ಅಲ್ಲ, ಹಿಂದೂ police ಸ್ಟೇಷನ್ ಹೋಗಿದ್ರು.
ಅವ್ರು ಈ ಹಿಂದ್ಗಡೆ ಭಯ ಐತೆ ಸರ್, ಮನೆಗೆ ಬರ್ತಾರೆ.